Hello everyone, so ಮೀಶೋದಲ್ಲಿ ಒಂದು ಪ್ರಾಡಕ್ಟ್ ಬಂದಿತ್ತು, ಅದನ್ನ ಅನ್ಬಾಕ್ಸ್ ಮಾಡೋಣ ಅಂದ್ಬಿಟ್ಟು. ನೋಡಿ, ಪ್ಯಾಕಿಂಗ್ ಈ ಥರ ಇದೆ. ಆಲ್ಮೋಸ್ಟ್ ಈ ಪ್ಯಾಕಿಂಗ್ ನೋಡಿದ ಮೇಲೆ ಎಲ್ಲರೂ ಅನ್ಕೋತೀರ ವಾಲ್ಪೇಪರ್ ಅಂತ. ಹೌದು, ಇದು ವಾಲ್ಪೇಪರೇ. ಅಲ್ಪ ಸ್ವಲ್ಪ ಓಪನ್ ಮಾಡಿದ್ದೀನಿ. ನೋಡಿ, ಖಾಲಿ. ಸೊ ನಾನು ತುಂಬ ದಿನ ಆಗಿತ್ತು ಪ್ರಾಡಕ್ಟ್ ಬುಕ್ ಮಾಡಿ, ಮರ್ತ್ಕೊಬಿಟ್ಟಿದ್ದೆ. ಇವತ್ತು ಬತ್ತು. ಗ್ರೀನ್ ಮ್ಯಾಟ್ ಥರ ಕಾಣಬೇಕು ಅಂತ ವಾಲ್ಪೇಪರ್ ತರಿಸಿದೆ ಡೆಕೋರೇಷನ್ಗೆ ಅಂತ. ನೋಡಿ ಎಷ್ಟು ಬಂದಿದೆ, 1 2 3 4, ಇದು 4 ಬಂದಿದೆ. ಲೆಂತ್ ನೋಡಿ ಇಷ್ಟು ಲೆಂತ್ ಇದೆ, ಮತ್ತು ಅಗಲ ಇಷ್ಟಿದೆ. ಸೊ ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ, ರಿಯಲ್ ಮ್ಯಾಟ್ ಥರ ಕಾಣಿಸ್ತಾ ಐತೆ ಇದು ಡೆಕೋರೇಷನ್ಗೆ ಅಂತಲೇ. ಬ್ಯಾಕ್ ಸೈಡ್ ಈ ಥರ ಇದೆ ನೋಡಿ. ಸೊ ಒಂದು ತೋರಿಸ್ತೀನಿ. ನೋಡಿ, 4 ಬಂದಿದೆ. 1 2 3 4, 4 ಬಂದಿದೆ ನೋಡಿ. ನೋಡಿ, ಫ್ರಂಟಿಂದ ಎಷ್ಟು ಚೆನ್ನಾಗಿ ಬಂದಿದೆ, ಗ್ರೀನ್ ಮ್ಯಾಟ್ ಥರನೇ ಕಾಣಿಸ್ತಿದೆ. ಇದು ಅಂಟಿಸೋದು ತುಂಬ ಈಸಿ. ಇಲ್ಲಿ ಸ್ಟಿಕ್ಕರ್ ಥರ ಬಂದಿರುತ್ತೆ. ಅದನ್ನ ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಅಂಟಿಸೋದಷ್ಟೆ. ಗೋಡೆಗೆ, ಡ್ರೆಸ್ಸಿಂಗ್ ಟೇಬಲ್, ಬೀರು, ಟೈಲ್ಸ್, ಗ್ರ್ಯಾನೈಟು ಎಲ್ಲದಕ್ಕೂ ಇದನ್ನ ಅಂಟಿಸ್ಬೋದು. ಒಳ್ಳೆ ಒಂದು ಔಟ್ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಕ್ವಾಲಿಟಿ ಮಸ್ತಾಗೈತೆ. ನನಗಂತೂ ಇದು ಸ್ಪೆಷಲಾಗಿ ತುಂಬ ಇಷ್ಟ ಆಯಿತು. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟು ಕ್ವಾಲಿಟಿ ಆಗಿದೆ. ಸೊ ನೀವೇನಾದರೂ ತಗೋಬೇಕಂದ್ರೆ ಖಂಡಿತ ಇದನ್ನ ತಗೊಳ್ಳಿ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. 4 ಪೀಸ್ ಬಂದಿದೆ. ಇದ್ರ ಅಮೌಂಟ್ ಎಷ್ಟು ಅಂದರೆ 145 ರೂಪಾಯಿಗೆ 4 ಪೀಸ್ ಬಂದಿದೆ. 145 ತಿಳ್ಕೊಳ್ಳಿ. ಸೊ ಯಾರಿಗಾದ್ರೂ ಲಿಂಕ್ ಬೇಕಂದರೆ ಖಂಡಿತ ಲಿಂಕ್ ಅಂತ ಕಮೆಂಟ್ ಮಾಡಿ, ಖಂಡಿತ ಲಿಂಕ್ನ ಶೇರ್ ಮಾಡ್ತೀನಿ. ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ನಂಬರ್ 1 ಕ್ವಾಲಿಟಿ ಅಂತ ಹೇಳ್ತೀನಿ. ನೀವೇ ಕಣ್ಣಾರ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಹೇಳ್ತೀನಿಲ್ವ, ನಾನು ತರಿಸೋ ಒಂದು ಪ್ರಾಡಕ್ಟು ಲೋಕಲಾಗಿ ಬಂದಿಲ್ಲ. ಈಗಂತೂ ಮೀಶೋದಲ್ಲಿ ತುಂಬ ಚೆನ್ನಾಗಿರೋ ಪ್ರಾಡಕ್ಟ್ ಬರುತ್ತೆ, ಅದರಿಂದ ತುಂಬ ಜನ ಮೀಶೋದಲ್ಲಿ ಶಾಪಿಂಗ್ ಮಾಡ್ತಾ ಇರ್ತಾರೆ. ಅದರಲ್ಲಿ ನಾನು ಕೂಡ ಒಬ್ಬಳು. ನನಗೆ ಇದು ನೋಡಿ ಫಿದಾ ಆಗೋದೆ, ಸಖತ್ತಾಗಿದೆ, ಒಳ್ಳೆ ಔಟ್ಲುಕ್ ಕೊಡುತ್ತೆ ಇದ್ದ. ತುಂಬ ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಷ್ಟು ಕಮ್ಮಿ ಬೆಲೆಗೆ ಈ 4 ಕಾಂಬೋ ಆಫರಲ್ಲಿ ಬಂದಿದೆ. ನಿಮಗೂ ಕೂಡ ಈ ಥರ ಪ್ರಾಡಕ್ಟ್ ಬೇಕಂದರೆ ಖಂಡಿತ ಲಿಂಕ್ನ ಶೇರ್ ಮಾಡ್ತೀನಿ, ಲಿಂಕ್ ಅಂತ ಕಮೆಂಟ್ ಮಾಡಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you for watching and ಧನ್ಯವಾದ.